Hi hello, welcome back to my channel. ಹಿಟ್ಲರ್ ಕಲ್ಯಾಣ ಭಾಗ ನಲವತ್ತಾರು. ಯಾರೂ ಇಲ್ಲ ಅನ್ನೋ ಧೈರ್ಯದಿಂದ ಕೈಯಲ್ಲಿ ಬ್ಯಾಗ್ ಹಿಡ್ಕೊಂಡು ಹಿಂಬಾಗಿಲನ್ನು ಧೈರ್ಯವಾಗಿ ತೆರೆದ್ಲು ವಸುಧಾ. ಯಾರನ್ನು ನೋಡಬಾರ್ದು ಅಂದ್ಕೊಂಡಿದ್ಲು ಅವರನ್ನೇ ನೋಡಿದ್ಲು. ಬಾಗಿಲು ತೆರೆದ ವಸುಧಾಳಿಗೆ ಎದುರಿಗೆ ಪ್ರಳಯ ಕಾಲದ ರುದ್ರನಂತೆ ಕೆಂಪಾದ ಕಿಡಿಗಳಂತಹ ಕಣ್ಗಳಿಂದ ತನ್ನ ಮೃತ್ಯುರೂಪದಲ್ಲಿ ಸೌರಭನನ್ನು ನೋಡಿದ ಕೂಡಲೇ ಅವಳ ಹೃದಯ ನಿಂತೇ ಹೋಯಿತು. ಕೈಯಲ್ಲಿದ್ದ ಬ್ಯಾಗನ್ನು ಕೆಳಗಡೆ ಬಿಟ್ಟು ಹೆದರಿಕೆಯಿಂದ ಗೊಂದಲಕ್ಕೆ ಒಳಗಾದ್ಲು. ಅವನು ಅವಳನ್ನು ಹಾಗೆಯೇ ದಿಟ್ಟಿಸಿ ನೋಡ್ತಾ ಬಾಗಿಲಿಗೆ ಅಡ್ಡವಾಗಿದ್ದ ಕಾಲಿನ ಬಳಿಯ ಬ್ಯಾಗನ್ನು ಎಳೆದು ಒದ್ದಾಗ ಅಡುಗೆ ಮನೆಯಿಂದ ಹಾಲ್ವರೆಗೂ ಹೋಯಿತು ಬ್ಯಾಗ್. ಈಗಾಗಲೇ ಟೆನ್ಷನ್ನಲ್ಲಿದ್ದ ವಸುಧಾಗೆ ಆ ಶಬ್ದವು ಇನ್ನಷ್ಟು ಭಯವನ್ನು ಹೆಚ್ಚಿಸಿತು. ಅವಳ ಹೃದಯವು ಇನ್ನೂರರ ವೇಗದಲ್ಲಿ ಬಡಿದುಕೊಳ್ತಾ ಇದ್ದಾಗ ನಡುಗುವ ಗಂಟಲಿನಲ್ಲಿ ಸರ್, ನಾನು ಇಲ್ಲಿ, ನೀವು ಅಂದ್ಲು ತುಂಬ ನಿಧಾನವಾದ ಧ್ವನಿಯಲ್ಲಿ. ತನ್ನ ಹೃದಯದ ಭಯವನ್ನು ಗಂಟಲಿನಿಂದ ಹೊರಗಡೆ ಬರದಂತೆ ನಿರ್ವಹಿಸಲು ಪ್ರಯತ್ನಿಸ್ತಾ ಇದ್ಲು. ಹಾಂ ಎಂದ ಸೌರಭ್ ಅವಳು ಹೇಳಿದ್ದು ಕೇಳಿಸದಂತೆ ಒಂದು ಕಿವಿಯನ್ನು ನೆಟ್ಟಗೆ ಮಾಡಿ. ಅವಳು ಉಸಿರನ್ನು ನುಂಗುತ್ತಾ, ಅದು ಸರ್, ನೀವು ಈ ಸಮಯದಲ್ಲಿ ಇಲ್ಲಿ? ವಸುಧಾಳ ಮಾತು ಪೂರ್ತಿಯಾಗುವ ಮುನ್ನನೇ ಅವನು ಅವಳ ಕೆನ್ನೆಗೆ ಒಂದೇಟು ಹೊಡೆದನು. ಒಂದೇ ಹೊಡೆತಕ್ಕೆ ಅವಳ ತಲೆ ಸುತ್ತಿ ಕೆಳಗಡೆ ಬಿದ್ದಳು. ಕೆಳಗಡೆ ಬಿದ್ದ ಅವಳ ಮುಂದೆ ಅವನು ಕುರ್ಚಿಯನ್ನು ಎಳ್ಕೊಂಡು ಕುಳಿತು ಸರಿಯಾಗಿ ಅವಳ ಬಲ ಅಂಗೈಯ ಮೇಲೆ ಕಾಲನ್ನು ಇಟ್ಟು ತುಳಿಯುತ್ತಾ, ಈಗ ಕೇಳು ಆಗ ಕೇಳಿದ ಪ್ರಶ್ನೆಯನ್ನ ಎಂದನು ಸೌರಭ್. ಸೌರಭ್ನಿಗೆ ವಿಷಯ ತಿಳಿದಿದೆ ಎಂದು ಮೊದಲೇ ಗೊತ್ತಿದ್ರೂ ಕೂಡ ಎಲ್ಲೋ ಒಂದು ಸಣ್ಣ ಆಸೆ ಅವಳಿಗೆ. ಅವಳಲ್ಲಿ ಇಲ್ಲಿವರೆಗೂ ಅವನಿಗೆ ಗೊತ್ತಾಗಿಲ್ವೇನೋ ಅಂತ ಒಂದು ಸಣ್ಣ ಆಸೆ ಇಟ್ಕೊಂಡಿದ್ಲು. ಆದರೆ ಈಗ ಅದು ಕೂಡ ಸತ್ ಹೋದಾಗ ಸೌರಭ್ನ ಕಾಲಿನ ಕೆಳಗಡೆ ನಜ್ಜುಗುಜ್ಜಾಗ್ತಾ ಇದ್ದ ಕೈಯ ನೋವನ್ನು ಸಹಿಸಲು ಆಗದೆ ಇನ್ನೊಂದು ಕೈಯಿಂದ ಅವನ ಕಾಲನ್ನು ಹಿಡ್ಕೊಂಡು ಕ್ಷಮಿಸಿ ಸರ್ ಅಂದ್ಲು. ಆಹಾ ಎಂದು ತಲೆಯನ್ನು ಅಡ್ಡವಾಗಿ ಅಲ್ಲಾಡಿಸುತ್ತಾ, ಇದು ಅಲ್ಲ, ಆಗ ನೀನು ಏನೋ ಕೇಳಿದ್ದು ಬೇರೆ ಪ್ರಶ್ನೆ ತಾನೆ ಅಂತಾನೆ ಎಂದ ಸೌರಭ್ ಆ ಕಾಲನ್ನು ಕೈ ಮೇಲೆಯೇ ಇಟ್ಟು ನಜ್ಜುಗುಜ್ಜು ಮಾಡುತ್ತಾ ಸಿಗರೆಟ್ ತೆಗೆದು ಬಾಯಲ್ಲಿ ಇಟ್ಕೊಂಡು, ಪ್ಲೀಸ್ ಸರ್ ಕ್ಷಮಿಸಿ, ಕ್ಷಮಿಸ್ಬಿಡಿ ಸರ್ ಅಂದ್ಲು ಕಣ್ಣೀರು ಹಾಕುತ್ತಾ. ಅವಳ ಉತ್ತರಕ್ಕೆ ಸ್ಯಾಡಿಸ್ಟ್ ನಗುವನ್ನು ನಗುತ್ತಾ, ಕ್ಷಮಿಸ್ಲಾ? ಆದರೆ ಯಾಕೆ, ನೀನು ಏನು ತಪ್ಪು ಮಾಡಿದ್ದೀರಾ ಎಂದು ತುಂಬ ಕೂಲಾಗಿ ಸಿಗರೆಟ್ ಹೊಗೆಯನ್ನು ಬಿಡುತ್ತಾ ಕೇಳಿದನು.
ಮತ್ತೆ ತೊದಲುತ್ತಾ, ಸರ್, ಅದು ಹಣಕ್ಕಾಗಿ ಆಸೆಪಟ್ಟು ಇನ್ನೊಮ್ಮೆ ನಿಮ್ಮ ಹಾದಿಗೆ, ನಿಮ್ಮ ಪತ್ನಿಯ ಹಾದಿಗೆ ಬರೋದಿಲ್ಲ ಸರ್. ನಿಜಕ್ಕೂ ಈ ಊರಿನಲ್ಲೇ ನಾನು ಇರೋದಿಲ್ಲ, ಪ್ಲೀಸ್ ಸರ್ ಬಿಟ್ಬಿಡಿ ಎಂದು ಅಳುತ್ತಾ ಹೇಳಿದ್ಲು. ಅವಳ ಅಳುವನ್ನು ನೋಡಿ ಆನಂದಿಸ್ತಾನೆ, ಅಷ್ಟಕ್ಕೂ ಏನು ಮಾಡಿದೀಯಾ ಅಂತ ಇನ್ನೂ ಹೇಳಲೇ ಇಲ್ಲ ನೀನು. ಹಾಗಾದರೆ ನಿನ್ನನ್ನು ಹೇಗೆ ಕ್ಷಮಿಸಲಿ ನಾನು, ಯಾಕೆ ಕ್ಷಮಿಸಲಿ ಎಂದು ಕಿಲ್ಲರ್ ಎಕ್ಸ್ಪ್ರೆಷನ್ಗಳೊಂದಿಗೆ ಕೇಳಿದನು ಸೌರಭ್. ಇನ್ನು ಅವಳ ಅಂಗೈ ಕಠಿಣವಾದ ಬೂಟಿನ ಅಡಿಯಲ್ಲಿ ನಜ್ಜುಗುಜ್ಜಾಗ್ತಾನೆ ಇತ್ತು. ಹಣಕ್ಕಾಗಿ ನಿಮ್ಮ ಪತ್ನಿ ಕುಡಿಯುವ ಜ್ಯೂಸ್ನಲ್ಲಿ ಗರ್ಭಪಾತವಾಗಲು ಮಾತ್ರೆ ಮಿಶ್ರಣ ಮಾಡಿದೆ ಅಂದ್ಲು. ಅವಳು ಹೇಳ್ತಾ ಇದ್ದಂತೆಯೇ ಅವನ ಕಣ್ಣುಗಳು ಇನ್ನಷ್ಟು ಕೆಂಪಾದವು. ಅವನ ಕಾಲಿನ ಕೆಳಗಡೆ ಇದ್ದ ಅವಳ ಕೈ ಬಣ್ಣ ಬದಲಾಯಿತು. ಅಂದರೆ ಅಷ್ಟು ಗಟ್ಟಿಯಾಗಿ ತುಳಿತಾ ಇದ್ದಾನೆ ಸೌರಭ್. ಅವಳು ಹೇಳಿ ಮುಗಿಸಿದ ಮರುಕ್ಷಣವೇ ಅವನ ತುಟಿಗಳ ನಡುವೆ ಇದ್ದ ಸಿಗರೇಟನ್ನು ಅವಳ ಅಂಗೈಯಲ್ಲಿ ಇಟ್ಟು ಗಟ್ಟಿಯಾಗಿ ಮುಷ್ಟಿಯನ್ನು ಬಿಗಿದು ಹಿಡ್ಕೊಂಡನು ಸೌರಭ್. ಅವನು ಕಾಲನ್ನು ತೆಗೆದ ಕೂಡಲೇ ಬೆರಳುಗಳಿಗೆ ರಕ್ತ ಸಂಚಾರ ಆಗ್ತದೆ ಎನ್ನುವಷ್ಟರಲ್ಲಿ ಉರಿತಾ ಇದ್ದ ಸಿಗರೇಟ್ ಅವಳ ಅಂಗೈಯನ್ನು ಸುಟ್ಟು ಹಾಕಿತು. ಚಲನರಹಿತವಾದ ಕೈಯಾದ್ದರಿಂದ ಮೊದಲು ನೋವು ಮತ್ತು ಉರಿ ಗೊತ್ತಾಗ್ತಾ ಗೊತ್ತಾಗದೇ ಇದ್ದಿದ್ರೂ ಮೂವತ್ತು ಸೆಕೆಂಡ್ಗಳಲ್ಲಿ ಅವಳು ಹಾಕಿದ ಕಿರುಚಾಟ ಅವನಲ್ಲಿ ಸಂಪೂರ್ಣ ತೃಪ್ತಿಯನ್ನು, ನಗುವನ್ನು ತಂದಿತು. ಸಾಮಾನ್ಯ ಮನುಷ್ಯರಿಗೆ ಹೃದಯ ವಿದ್ರಾವಕವಾಗಿರುವ ಅವಳ ಕೂಗು ಅವನಿಗೆ ಮಾತ್ರ ಶ್ರಾವಣಾನಂದಕರವಾಗಿತ್ತು. ಕೇಳಿಸ್ತಾ ಇದ್ದಾಗ ಕೂಲ್ ನಗುವಿನೊಂದಿಗೆ ಅವಳ ಮುಷ್ಟಿಯನ್ನು ಬಿಡಿಸಿ ಆರಿ ಹೋಗಿದ್ದ ಸಿಗರೇಟನ್ನು ಕೆಳಗಡೆ ಬೀಳಿಸಿ, ಈಗ ಹೇಳು, ನಿನ್ನನ್ನು ಬಿಟ್ಬಿಡ್ಲೇ ಎಂದನು ಕೂಲ್ ಮನೋಭಾವದಿಂದ ಇನ್ನೊಂದು ಸಿಗರೇಟನ್ನು ಪ್ಯಾಕ್ನಿಂದ ತೆಗೆಯುತ್ತಾ. ಕೆಂಪಾಗಿ ಸುಟ್ಟ ಕೈಯನ್ನು ನೋಡಿಕೊಂಡು ಉಫ್ ಎಂದು ಊದ್ಕೊಳ್ತಾ, ಪ್ಲೀಸ್ ಸರ್, ಈ ಒಂದು ಬಾರಿಗಾಗಿ ಬಿಟ್ಬಿಡಿ ಎಂದು ಮತ್ತೆ ಅವನ ಕಾಲುಗಳನ್ನು ಹಿಡ್ಕೊಂಡ್ಳು. ಸೌರಭ್ ತನ್ನ ಕಾಲಿನ ಮೇಲೆ ಕಾಲನ್ನು ಹಾಕ್ಕೊಂಡು, ಓ ಸರಿ, ನಿನ್ನನ್ನು ಕ್ಷಮಿಸ್ಬಿಟ್ಬಿಡ್ತೇನೆ, ಆದರೆ ಒಂದು ಷರತ್ತು ಎಂದನು ಹೊಗೆಯನ್ನು ಬಿಡುತ್ತಾ. ಸೌರಭ್ ತನ್ನನ್ನು ಕ್ಷಮಿಸಿ ಬಿಟ್ಬಿಡ್ತೇನೆ ಎಂದು ಹೇಳಿದ್ದನ್ನು ಮಾತ್ರ ಕೇಳಿದ ವಸುಧಾ ಸಂತೋಷದಿಂದ ಷರತ್ತು ಎಂಬ ಮಾತನ್ನು ತುಂಬಾ ಲಘುವಾಗಿ ತಗೊಂಡ್ಳು. ಏನು ಷರತ್ತು ಸರ್? ನೀವು ಹೇಳಿದ ಯಾವುದಾದ್ರೂ ಸರಿ, ನಾನು ಮಾಡ್ತೇನೆ, ಹೇಳಿ ಸರ್ ಅಂದ್ಲು. ಹೇಳ್ತಿದ್ದೇನೆ, ಹೇಳ್ತಾ ಇದ್ದೇನೆ, ಕಾಯಿ ಕಾಯಿ. ನಾನು ನಿನ್ನನ್ನು ಬಿಟ್ಬಿಡ್ಬೇಕಂದ್ರೆ ನಿನಗೆ ನಾನು ಎರಡು ಆಯ್ಕೆಗಳನ್ನು ಕೊಡ್ತೀನಿ. ಅದರಲ್ಲಿ ಯಾವುದಾದ್ರೂ ಒಂದು ಆಯ್ಕೆಯನ್ನು ಆಯ್ಕೆ ಮಾಡಿಕೊಳ್ಬೇಕು. ನೀನು ಯಾವ ಆಯ್ಕೆಯನ್ನು ಆಯ್ಕೆ ಮಾಡಿಕೊಂಡ್ರೂ ನನಗೆ ಸರಿ ಎಂದನು ವ್ಯಂಗ್ಯವಾದ ನೋಟದೊಂದಿಗೆ.
ಸೌರಭ್ನ ನೋಟವನ್ನು ಅರ್ಥ ಮಾಡಿಕೊಳ್ಳದ ವಸುಧಾ, ಹೇಳಿ ಸರ್ ಅಂದ್ಲು ಆಸೆಯಿಂದ. ನೀನು ಮಾಡಿದ ತಪ್ಪು ನಿನಗೆ ಗೊತ್ತಾಗಿದೆ. ನೀನು ಏನು ಮಾಡಿದೀಯ ಎಂದು ನಿನಗೆ ಗೊತ್ತು. ಆದ್ದರಿಂದ ಏನು ನಷ್ಟವಾಗಿದೆ ಎಂದು ಕೂಡ ನಿನಗೆ ಗೊತ್ತು. ಆದ್ದರಿಂದ ನೀನು ಮಾಡಿದ ತಪ್ಪಿಗೆ ನನಗೆ ಆದ ನಷ್ಟವನ್ನು ಮರಳಿ ಕೊಡು. ಅಂದರೆ ಅಂತ ಗೊಂದಲದ ನೋಟಗಳಿಂದ ಕೇಳಿದ್ಲು ವಸುಧಾ. ನೀನು ಮಾಡಿದ ತಪ್ಪಿನಿಂದ ನನಗೆ ದೂರವಾದ ಮಗು ನನಗೆ ಬೇಕು. ಅದು ಕೂಡ ನನ್ನ ಡಸ್ಕಿ ಗರ್ಭದಿಂದಲೇ ಬೇಕು. ಈಗ ದೂರವಾದ ಮಗುವೇ ನನಗೆ ಬೇಕು, ತಂದುಕೊಡು ಎಂದನು ಸೌರಭ್. ಸೌರಭ್ ಹೇಳಿದ್ದನ್ನು ಕೇಳಿದ ವಸುಧಾಳ ಮನಸ್ಸು ಫ್ರೀಸ್ ಆಗಿ ಹೋಯಿತು ಒಮ್ಮೆಲೆ. ಅದು ಹೇಗೆ ಸರ್, ಅದು ಹೇಗೆ ಸಾಧ್ಯ? ನಿಜಕ್ಕೂ ಒಮ್ಮೆ ಗರ್ಭಪಾತವಾದರೆ ಅದು ಮತ್ತೆ ಸಾಧ್ಯವಾಗುವ ಕೆಲಸವೇನಾ ಅಂದ್ಲು ಪಾಪ ವಸುಧಾ. ಓಹ್, ನಿಜಕ್ಕೂ ಹಾಗಾದರೆ ನಿನಗೆ ಎರಡನೇ ಆಯ್ಕೆಯೂ ಇದೆ ಎಂದ ಸೌರಭ್ ತುಂಬ ಲಘುವಾಗಿ. ಮೊದಲ ಆಯ್ಕೆ ಇಷ್ಟು ಕಷ್ಟವಾಗಿದ್ದರೆ ಎರಡನೇ ಆಯ್ಕೆಗೆ ಹೋಗಬೇಕಂದ್ರೆ ವಸುಧಾಳಿಗೆ ಭಯವಾಯಿತು. ಆದರೆ ಅದರೊಳಗೆ ತಪ್ಪಿದ್ದೇ ಅಲ್ಲ. ಯಾಕೆ ಅಂದರೆ ಮೊದಲ ಆಯ್ಕೆಯ ದೇವರಿಂದಲೂ ನಡೆಯದ ಕೆಲಸ ಆಗಿತ್ತು. ಆದ್ದರಿಂದ ವಸುಧಾಳಿಗೆ ಕೇಳದೆ ವಿಧಿನೇ ಇರಲಿಲ್ಲ. ಮೊದಲ ಆಯ್ಕೆಯನ್ನು ಎಷ್ಟು ಸಂತೋಷದಿಂದ ಕೇಳಿದ್ಲೋ, ಎರಡನೇ ಆಯ್ಕೆಯನ್ನು ಕೇಳುವ ಮೊದಲು ಅಷ್ಟೇ ಭಯದಿಂದ ಕೇಳಿದ್ಲು. ಎರಡನೆಯ ಆಯ್ಕೆ ಏನು ಎಂದು? ಏನೂ ಇಲ್ಲ, ತುಂಬ ಸರಳ. ಯಾವ ಕೈಯಿಂದ ನನ್ನ ಪತ್ನಿಗೆ ಗರ್ಭಪಾತವಾಗುವಂತೆ ಮಾಡಿದೀಯಾ, ಆ ಕೈಯನ್ನು ನನಗೆ ಕೊಟ್ಬಿಡು ಎಂದನು ಕೂಲಾಗಿ. ಈ ಬಾರಿ ವಸುಧಾಳ ಹೃದಯ ನಡುಗೇ ಹೋಯಿತು. ಏನು ಸರ್ ನೀವು ಹೇಳ್ತಾ ಇರೋದು? ಹೌದು, ನೀನು ಕೇಳಿದ್ದು ಸರಿಯಾಗೇ ಇದೆ. ನನ್ನ ಮಗುವನ್ನು ನನಗೆ ದೂರ ಮಾಡಿದೆ. ಈ ಕೈಯನ್ನು ನಿನಗೆ ದೂರ ಮಾಡಬೇಕು. ಈಗ ಹೇಳು, ಯಾವ ಆಯ್ಕೆ ಬೇಕು ಎಂದನು ಸೌರಭ್. ಕ್ಷಮಿಸಿ ಸರ್, ಇನ್ನೆಂದಿಗೂ ನಿಮ್ಮ ಹಾದಿಗೆ ಬರೋದಿಲ್ಲ. ಪ್ಲೀಸ್ ಸರ್, ನನ್ನನ್ನು ಕ್ಷಮಿಸಿ ಬಿಟ್ಬಿಡಿ ಎಂದು ಕೈಗಳನ್ನು ಜೋಡಿಸುತ್ತಾ ಹೇಳಿದ್ಲು. ಹೇ ಹೇ ನಿಲ್ಲು, ಕೈಯನ್ನು ಅಡ್ಡವಾಗಿ ಇಟ್ಟು ಜೋರಾಗಿ ಕೂಗಿದನು ಒಮ್ಮೆಲೆ. ಸೌರಭ್ನ ಕೂಗಿಗೆ ಬೆಚ್ಚಿ ಬಿದ್ಲು ವಸುಧಾ. ಒಂದು ಬಾರಿ ಹೇಳಿದರೆ ಅರ್ಥ ಆಗೋದಿಲ್ವೇ ನಿನಗೆ? ನಾನು ಹೇಳೋದು ಅದನ್ನೇ ಅಲ್ವಾ? ನಿನ್ನನ್ನು ಬಿಟ್ಬಿಡ್ತೇನೆ, ಆದರೆ ನನ್ನ ಮಗುವನ್ನು ನನಗೆ ಕೊಡು. ಅದೂ ಇಲ್ಲ ಅಂದರೆ ನಿನ್ನ ಕೈಯನ್ನಾದರೂ ಸರಿ ನನಗೆ ಕೊಡು ಎಂದನು ಕೋಪದಿಂದ. ಆಘಾತದಲ್ಲಿ ಶೆಲ್ಫ್ನಲ್ಲಿದ್ದ ಗೊಂಬೆಯಂತಾದ್ಲು ವಸುಧಾ. ವಸುಧಾಳ ಮನೆಯಲ್ಲಿ ಸೌರಭ್ನ ಹೆಜ್ಜೆ ಇಡ್ತಾ ಇದ್ದಂತೆ ಸೌರಭ್ನ ಕೈಯಲ್ಲಿ ಮೃತ್ಯು ಖಚಿತವಾಗಿರುವ ವಸುಧಾಳ ದೇಹದಿಂದ ಪ್ರಾಣ ಹೊರಗೆ ಹೋಗುವ ಮುನ್ನವೇ ಇತ್ತ ತಪ್ಪಿಸಿಕೊಳ್ಳಲು ಮನೆಯಿಂದ ಹೊರಗಡೆ ಹೆಜ್ಜೆ ಇಟ್ಟು ವಿಮಾನ ನಿಲ್ದಾಣದಲ್ಲಿ ಸುಮನ್ನ ಕುಟುಂಬವು ಸಾಮೂಹಿಕವಾಗಿ ಕಾಲನ್ನಿಟ್ಟಿದ್ರು.
ವಸುಧಾಗೆ ಶಿಕ್ಷೆ ಕೊಟ್ಟ ನಂತರ ಮುಂದಿನ ಗುರಿಗಾಗಿ ಹೊರಟ ಸೌರಭ್ಗೆ ಮಧ್ಯದಲ್ಲೇ ಕರೆ ಬಂತು. ಸುಮನ್ ತಪ್ಪಿಸ್ಕೊಂಡಿದ್ದಾನೆ ಎಂಬ ವಿಷಯ ತಿಳಿದು ತನ್ನ ಕೋಪವನ್ನೆಲ್ಲ ಕೈಯಲ್ಲಿದ್ದ ಸ್ಟೇರಿಂಗ್ ಮೇಲೆ ತೋರಿಸ್ತಾ ಗಟ್ಟಿಯಾಗಿ ಒಂದು ಪಂಚ್ ಕೊಟ್ಟನು ಸ್ಟೇರಿಂಗ್ ಮೇಲೆ. ಎಷ್ಟು ಸಮಯವಾಗಿದೆ ಎಂದು ಕೇಳಿದಾಗ ಈಗಷ್ಟೇ ವಿಮಾನ ನಿಲ್ದಾಣಕ್ಕೆ ತಲುಪಿದ್ದಾರೆ ಸರ್ ಎಂದು ಸುಮನ್ನ ಕುಟುಂಬವನ್ನು ಗಮನಿಸಲು ಇರಿಸಿದಂತಹ ಇನ್ಫಾರ್ಮರ್ ಹೇಳಿದನು. ಅವನು ಹೇಳಿದ್ದನ್ನು ಕೇಳಿದ ಕೂಡಲೇ ಕರೆಯನ್ನು ಕಟ್ ಮಾಡಿ ತಕ್ಷಣವೇ ಕಾರನ್ನು ಯೂ ಟರ್ನ್ ಮಾಡಿಕೊಂಡು ವಿಮಾನ ನಿಲ್ದಾಣದ ಕಡೆಗೆ ವೇಗವಾಗಿ ಚಲಿಸಿದನು ಕಾರನ್ನು. ಸುಮಾರು ನಲವತ್ತೈದು ನಿಮಿಷಗಳಲ್ಲಿ ವಿಮಾನ ನಿಲ್ದಾಣವನ್ನು ತಲುಪಿದನು ಸೌರಭ್. ಕಾರನ್ನು ಪಾರ್ಕಿಂಗ್ನಲ್ಲೇ ಬಿಟ್ಟು ಓಟದಂತಹ ನಡಿಗೆಯೊಂದಿಗೆ ಒಳಗಡೆ ಹೋಗ್ತಾ ಇದ್ದಾಗ ಸುಮನ್ ಏರಿದ ವಿಮಾನವು ಗಾಳಿಯಲ್ಲಿ ಹಾರಿತು. ಓಡಿದಂತೆ ಬಂದ ಸೌರಭ್ನನ್ನು ನೋಡಿ ಅಲ್ಲೇ ಇದ್ದ ಇನ್ಫಾರ್ಮರ್ ವಿಕಾಸ್ ಸೌರಭ್ನ ಬಳಿಗೆ ಬಂದು, ಏನಾಯಿತು ಸರ್, ನೀವು ಸರಿಯಾಗಿದ್ದೀರಿ ಅಲ್ವಾ ಎಂದು ಕೇಳಿದನು. ಸುಮನ್ ತಪ್ಪಿಸ್ಕೊಂಡಿದ್ದಾನೆ ಎಂಬ ಕೋಪವನ್ನೇ ಎದುರಿಗೆ ಇದ್ದ ಅವನ ಮೇಲೆ ತೋರಿಸುತ್ತಾ ದವಡೆ ಒಡೆದು ಹೋಗುವಂತೆ ಒಂದೇಟು ಕೊಟ್ಟನು. You bastard ಎಂದು ಸೌರಭ್. ಹೊಡೆತಕ್ಕೆ ವಿಕಾಸ್ಗೆ ನಕ್ಷತ್ರ ಮಂಡಲವೇ ಕಾಣಿಸ್ತಾ ಇದ್ದಾಗ ಕೆಳಗಡೆ ಬೀಳುವುದನ್ನು ತಪ್ಪಿಸ್ಕೊಂಡು ನಿಂತ್ಕೊಂಡು ಸರ್ ಎಂದನು ಕೆನ್ನೆ ಮೇಲೆ ಕೈ ಇಟ್ಕೊಂಡು ವಿಕಾಸ್. ಅವನ ಕುತ್ತಿಗೆ ಹಿಡಿದು, ಈಡಿಯಟ್, ಆ ಕಳ್ಳ ನನ್ನ ಮಕ್ಕಳು ವಿಮಾನ ನಿಲ್ದಾಣ ತಲುಪೋವರೆಗೂ ನನಗೆ ಮಾಹಿತಿ ಕೊಡದೆ ಏನು ಮಾಡ್ತಿದ್ದೀಯಾ? ನಿಮಿಷ ನಿಮಿಷ ಅವರ ಹೆಜ್ಜೆಗಳನ್ನು ಹೇಳ್ತಾ ಇರಲಿ ಎಂದು ತಾನೇ ನಿನಗೆ ಹಣ ಕೊಟ್ಟು ಕೆಲಸಕ್ಕೆ ಇಟ್ಕೊಂಡಿರೋದು. ಹಾಗಿದ್ರೆ ಅವರು ಮನೆಯಿಂದ ಹೊರಗಡೆ ಬಂದು ಒಂದು ಗಂಟೆಯಾಗ್ತಾಯಿದ್ರು ಈಗ ನನಗೆ ಫೋನ್ ಮಾಡಿ ಹೇಳ್ತಾ ಇದ್ದೀಯಾ ಎಂದು ಇನ್ನೊಂದು ಕೆನ್ನೆಯ ಮೇಲೆ ತನ್ನ ಕೈಯ ಗುರುತನ್ನು ಮೂಡಿಸಿದನು ಸೌರಭ್. ಕ್ಷಮಿಸಿ ಸರ್, ಅಂದರೆ ಅವರು ಹಾಸಿಗೆಯಲ್ಲೇ ಇದ್ದರೆ ಅಲ್ವಾ, ಎಲ್ಲಿಗೂ ಹೋಗೋದಿಲ್ಲ ಅಂತ ಸ್ವಲ್ಪ ನಿರ್ಲಕ್ಷ್ಯ ಮಾಡಿದೆ ಎಂದನು ವಿಕಾಸ್ ಪ್ರಾಮಾಣಿಕವಾಗಿ. ಪಾಪ, ನಿನ್ನ ಈ ಸ್ವಲ್ಪ ನಿರ್ಲಕ್ಷ್ಯದ ಬೆಲೆ ನನ್ನ ಅತೃಪ್ತಿ. ಇವತ್ತು ಅವರಿಗೆ ನನ್ನ ಕೈಯಲ್ಲಿ ಸಾವು ಇದೆ ಎಂದು ಪರಿಚಯಿಸಬೇಕು ಅಂತ ಅಂದ್ಕೊಂಡೆ, ಆದರೆ ನಿನ್ನಿಂದ ಮಿಸ್ ಆಯಿತು ಅಂದ ಸೌರಭ್. ನಂತರ ಅವರು ಭಾರತಕ್ಕೆ ಬರುವ ಯೋಚನೆ ಮಾಡಿದರೂ ಸರಿ, ಬಂದ ಮರುಕ್ಷಣವೇ ನನಗೆ ಗೊತ್ತಾಗಬೇಕು. ಅವರು ಕೋಲ್ಕತ್ತಾದಲ್ಲಿ ಕಾಲಿಟ್ಟ ಐದು ನಿಮಿಷಗಳಲ್ಲೇ ಅವರ ಪ್ರಾಣ ಗಾಳಿಯಲ್ಲಿ ಸೇರಿ ಹೋಗಬೇಕು. ಈ ಬಾರಿ ಏನಾದರೂ ಮಾಹಿತಿ ಸ್ವಲ್ಪ ತಡವಾದರೂ ಹ್ಞೂ ನೀನು ತಡ ವಿಕಾಸ್ ಆಗಿಬಿಡ್ತೀಯ ಎಂದು ಎಚ್ಚರಿಕೆ ಕೊಟ್ಟು ಅವನನ್ನು ಬಿಟ್ಟು ಮನೆಗೆ ಹೊರಟನು ಸೌರಭ್. ಮನೆಗೆ ಹೋಗುವಾಗ ರಾತ್ರಿ ಹತ್ತು ಗಂಟೆ ದಾಟಿತ್ತು. ಕಾರನ್ನು ಪೋರ್ಟಿಕೋದಲ್ಲಿ ಪಾರ್ಕ್ ಮಾಡಿ ಮನೆಯ ಒಳಗಡೆ ಹೆಜ್ಜೆ ಇಟ್ಟ ಸೌರಭ್ಗಾಗಿ ಸೋಫಾದಲ್ಲಿ ಕುಳಿತುಕೊಂಡೇ ಕಾಯ್ತಾ ಇದ್ದ ಅಕ್ಷತಾಳನ್ನು ನೋಡಿ, ಮುಖವನ್ನು ತಿರುಗಿಸ್ಕೊಂಡು ವೇಗವಾಗಿ ತನ್ನ ರೂಮ್ಗೆ ಹೋಗ್ಬಿಟ್ಟನು ಸೌರಭ್. ತನ್ನನ್ನು ನೋಡಿಯೂ ಕೂಡ ಮಾತನಾಡದ ಸೌರಭ್ನ ವರ್ತನೆಗೆ ಅವಳಿಗೆ ಮತ್ತೆ ದುಃಖವು ಮುತ್ತಿಕೊಳ್ಳುತ್ತಾ ಇದ್ದಾಗ ಕಷ್ಟದಿಂದ ಕಣ್ಣೀರನ್ನು ತಡ್ಕೊಂಡು ರೂಮ್ಗೆ ಹೋದ್ಲು ಅಕ್ಷತಾ. ಅಕ್ಷತಾ ರೂಮ್ಗೆ ಹೋದಾಗ ಸೌರಭ್ ರೂಮ್ನಲ್ಲಿ ಇಲ್ಲದೆ ಹೋದರೆ ವಾಶ್ರೂಮ್ನಲ್ಲಿ ನೀರಿನ ಶಬ್ದಕ್ಕೆ ಅವನು ಫ್ರೆಶ್ ಆಗ್ತಾ ಇದ್ದಾನೆ ಎಂದು ಅರ್ಥ ಮಾಡಿಕೊಂಡ್ಳು. ನಂತರ ಕಪಾಟಿನಿಂದ ಸೌರಭ್ಗಾಗಿ ರಾತ್ರಿ ಅವನು ಹಾಕುವ ಬಟ್ಟೆ ತೆಗೆದು ಹೊರಗಡೆ ಇಟ್ಲು ಅಕ್ಷತಾ. ಹದಿನೈದು ನಿಮಿಷಗಳ ನಂತರ ಫ್ರೆಶ್ ಆಗಿ ಹೊರಗಡೆ ಬಂದ ಸೌರಭ್ ಬೆಡ್ಶೀಟ್ ಸರಿ ಮಾಡ್ತಾ ಇದ್ದ ಅಕ್ಷತಾಳನ್ನು ನೋಡಿ ನಿಜಕ್ಕೂ ಗಮನಿಸದೆ ಅವಳು ತೆಗೆದಿದ್ದ ರಾತ್ರಿ ಉಡುಪನ್ನು ತೆಗೆದು ಕೆಳಗಡೆ ಎಸೆದು ಮತ್ತನ್ನು ತೆಗೆದುಕೊಂಡು ಹಾಕೊಂಡ. ಅದನ್ನು ನೋಡಿದ ಅಕ್ಷತಾಳ ಮನಸ್ಸು ನೋವಾದರೂ ಕೂಡ ಸುಮ್ಮನೆ ತನ್ನ ಕೆಲಸವನ್ನು ತಾನು ಮಾಡ್ಕೊಳ್ತಾ ಓರೆಗಣ್ಣಿನಿಂದ ಸೌರಭ್ನನ್ನು ನೋಡಿದ್ಲು. ಸೌರಭ್ ಡ್ರೆಸ್ ಹಾಕ್ಕೊಂಡು ನೀರು ಸೋರ್ತಾ ಇದ್ದ ಕೂದಲನ್ನು ಒರೆಸ್ಕೊಳ್ಳದೆ ಹಾಗೆ ಇದ್ದಿದ್ದರಿಂದ ಟವಲ್ ತಗೊಂಡು ಸೌರಭ್ನ ಮುಂದೆ ಹೋಗಿ ಅವನ ಕೈಯನ್ನು ಹಿಡಿಯಲು ಹೋದಾಗ ತನ್ನನ್ನು ಹಿಡಿಯುವ ಅವಕಾಶನೇ ಕೊಡದೆ ಕೈಯನ್ನು ಹಿಂದೆ ಎಳ್ಕೊಂಡು, ಏನು ನೀನಿಲ್ಲಿ ಎಂದನು ಕೋಪದಿಂದ. ಹಾಗೆ ಯಾಕೆ ಕೇಳ್ತಿದ್ದಾನೆ ಎಂದು ಅರ್ಥವಾಗದ ಅಕ್ಷತಾ ಮುಗ್ಧ ನೋಟಗಳನ್ನು ನೋಡ್ತಾ ಇದ್ದಾಗ, ಏನು ಆ ನೋಟ, ಇನ್ಮುಂದೆ ಈ ರೂಮ್ಗೆ ಬರಲು ನಿನಗೆ ಅವಕಾಶ ಇಲ್ಲ, ನೀನು ಬೇರೆ ರೂಮ್ನಲ್ಲಿ ಇರು, ಇಲ್ಲಾಂದರೆ ಕೆಳಗಡೆ ನಿನ್ನ ಸ್ಟಡಿ ರೂಮ್ ಇದೆಯಲ್ಲ ಅಲ್ಲಿಯೇ ಇರು, ಆದರೆ ನನ್ನ ರೂಮ್ ಒಳಗಡೆ ಮಾತ್ರ ಬರಲು ನಿನಗೆ ಅವಕಾಶ ಇಲ್ಲ ಎಂದನು. ಸೌರಭ್ನ ಮಾತುಗಳಿಗೆ ಅಕ್ಷತಾಳ ಕಣ್ಣುಗಳಿಂದ ಕಣ್ಣೀರು ಜಳ ಜಳ ಎಂದು ಕೆನ್ನೆ ಮೇಲೆ ಹರಿತು. ಹೇ, ಯಾಕೆ ಅಳ್ತೀಯ? ಮೊದಲು ಆ ಟ್ಯಾಪನ್ನು ನಿಲ್ಲಿಸು, ಇಲ್ಲ ಅಂದರೆ ನಿನ್ನ ಸಮಾಧಿ ಮಾಡ್ತೇನೆ ಎಂದನು ಸೀರಿಯಸ್ ಆಗಿ ಸೌರಭ್. ಅಷ್ಟೇ ಹೊಡೆತಕ್ಕೆ ಅವಳು ಸೈಲೆಂಟಾಗಿ ಕಣ್ಣೀರನ್ನು ಕೂಡ ಒರೆಸ್ಕೊಂಡ್ಳು. ಅದೇನು ತನಗೆ ಸಂಬಂಧ ಇಲ್ಲದ ಹಾಗೆ ಸೌರಭ್ ಹೋಗಿ ಬೆಡ್ ಮೇಲೆ ಮಲಗಲು ಹೋದಾಗ, ಅದೇನು ಸೌರಭ್ ಅವರೇ, ನೀವು ಇನ್ನೂ ರಾತ್ರಿ ಊಟ ಕೂಡ ಮಾಡಿಲ್ಲ ಅಲ್ವಾ, ಈಗಲೇ ಮಲಗ್ತಾ ಇದ್ದೀಯಾ ಯಾಕೆ ಎಂದು ಕೇಳಿದಳು ಅಕ್ಷತಾ. ನಾನು ಈಗಾಗಲೇ ಹೊರಗಡೆ ತಿಂದಿದ್ದೇನೆ, ಇನ್ನು ನೀನು ಹೊರಗಡೆ ಹೋಗು ಎಂದು ಸೌರಭ್ ಹೇಳಿದ. ಸೌರಭ್ ತಾನು ತಿಂದಿದ್ದೇನೆ ಎಂದು ಹೇಳ್ತಾ ಇದ್ರು ಅವನ ಮುಖ ತಾನು ತಿಂದಿಲ್ಲ ಎಂದು ಹೇಳ್ತಾ ಇದ್ದಾಗ, ನೀನು ಸುಳ್ಳು ಹೇಳ್ತಿದ್ದೀರಾ ಸೌರಭ್ ಸರ್, ನೀನೇನು ತಿಂದಿಲ್ಲ ಎಂದಳು ಅಕ್ಷತಾ. ಹೇ ಡಸ್ಕಿ, ಒಮ್ಮೆ ಹೇಳಿದರೆ ಅರ್ಥ ಆಗೋದಿಲ್ವೇ ನಿನಗೆ? ನಾನು ತಿಂದಿದ್ದೇನೆ, ಹಾಗೆಯೇ ನಾನು ತಿಂದರೂ ತಿಂದೇ ಇದ್ದರೂ ನಿನಗೆ ಯಾಕೆ ಅನಾವಶ್ಯಕ ನನ್ನ ಬಗ್ಗೆ ಗಮನ ಹರಿಸಲು ನೀನು ಯಾರು?
ನಮ್ಮಿಬ್ಬರ ನಡುವೆ ಆರು ತಿಂಗಳ ಮದುವೆ ಕರಾರು ಬಿಟ್ಟರೆ ಮತ್ತೇನೂ ಇಲ್ಲ. ಇನ್ನು ನೀನು ಇಲ್ಲಿಂದ ಹೋಗು ಎಂದ ಮತ್ತೆ ಅವನು. ನೀನು ತಿನ್ನಲು ಬರೋವರೆಗೂ ನಾನು ಹೋಗೋದಿಲ್ಲ ಸರ್ ಅಂದ್ಲು. ನಾನು ಕೂಡ ಇನ್ನೂ ತಿಂದಿಲ್ಲ. ಈಗ ನೀವು ತಿಂದೇ ಇದ್ದರೆ ನಾನು ಕೂಡ ತಿನ್ನೋದಿಲ್ಲ ಅಂದ್ಲು ಅಕ್ಷತಾ ಹಠದಿಂದಾನೆ. ಅರೆ ಡಸ್ಕಿ, ನನಗೆ ಬೆದರಿಕೆ ಹಾಕ್ತಾ ಇದೀಯಾ? ತಿಂದೇ ಇದ್ದರೆ ಬಿಡು, ನನಗೇನು? ನಾನು ಈಗಾಗಲೇ ಹೊಟ್ಟೆ ತುಂಬ ತಿಂದು ಹೊಟ್ಟೆ ಹರಿದು ಹೋಗುವಂತೆ ತಿಂದು ತೃಪ್ತಿಯಾಗಿ ಇದ್ದೇನೆ. ನೀನು ತಿಂದರೆ ನನಗೇನು, ತಿಂದೇ ಇದ್ದರೆ ನನಗೇನು ಎಂದು ಸೌರಭ್. ನಿಜಕ್ಕೂ ಸೌರಭ್ ರಾತ್ರಿಯ ಊಟ ಮಾತ್ರ ಅಲ್ಲ, ಅಂದು ಮಧ್ಯಾಹ್ನದ ಊಟವನ್ನು ಕೂಡ ಮಾಡಿರಲಿಲ್ಲ. ಸರಿ, ನಾನು ಕೂಡ ತಿಂದೆ ಹಾಗೆ ಮಲಗ್ತೀನಿ ಅಂದ್ಲು. ಕೊಲೆ ಮಾಡ್ತೇನೆ, ಏನದು ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದೀಯಾ? ನೀನು ನನ್ನ ಮನೆಯಲ್ಲಿ ಇರೋವರೆಗೂ ಸಮಯಕ್ಕೆ ಸರಿಯಾಗಿ ತಿನ್ನಲು ಹೇಳಿದ್ದೇನೆ ತಾನೆ? ಹಾಗಿದ್ರೂ ಇನ್ನೂ ತಿಂದೇ ಇದ್ದೀಯಾ ಅಂದರೆ ನಿನ್ನಲ್ಲಿ ನನಗೆ ಇರುವ ಭಯ ಹೋಗಿದೆ ಅಂತ ಅರ್ಥ ತಾನೆ ಅಂತ ಕೇಳಿದ ಸೀರಿಯಸ್ ಆಗಿ. ನೀನಿನ್ನೂ ಮನೆಗೆ ಬಂದಿಲ್ಲ ಅಲ್ವಾ? ಅದಕ್ಕೆ ನಿಮಗಾಗಿ ಕಾಯ್ತಾ ಇದ್ದೆ ಸರ್ ಅಂದ್ಲು ಅಕ್ಷತಾ. ನಾನು ಬಂದಿದ್ರೇನು ಬರದಿದ್ರೆ ನಿನಗೇನು? ನಿನ್ನ ಕೆಲಸ ನೀನು ಸುಮ್ಮನೆ ತಿಂದು ಮಲಗಬೇಕಿತ್ತು. ನನ್ನೊಂದಿಗೆ ನಿನಗೇನು ಕೆಲಸ? ಹೋಗು, ಹೋಗಿ ತಿಂದು ಮಲಗು ಎಂದು ಕೋಪದಿಂದ ಹೇಳಿದ ಸೌರಭ್. ಹ್ಞೂ ನನಗೆ ಹಸಿವಾಗಿಲ್ಲ, ನಾನು ತಿನ್ನೋದಿಲ್ಲ ಅಂದ್ಲು ಅಕ್ಷತಾ. ಹಾಗಾದರೆ ಹೋಗಿ ಸಾಯಿ, ಆದರೆ ನನ್ನ ರೂಮ್ನಲ್ಲಿ ಮಾತ್ರ ಇರಬೇಡ, ಹೊರಗಡೆ ಹೋಗು ಇಲ್ಲಿಂದ ಎಂದ ಸೌರಭ್. ಸೌರಭ್ ನಿಜಕ್ಕೂ ತನ್ನನ್ನು ಹಾಗೆ ನಿರ್ಲಕ್ಷ್ಯ ಮಾಡ್ತಾ ಇರೋದ್ರಿಂದ ಅವಳಿಗೆ ಬೇಸರ ಆಗಿ ಅಲ್ಲಿಂದ ಹೊರಗಡೆ ಹೋದ್ಲು ಅಕ್ಷತಾ. ಅರ್ಧ ಗಂಟೆಯ ನಂತರ ಪಕ್ಕದ ರೂಮ್ನಲ್ಲಿ ಲೈಟ್ ಆಫ್ ಮಾಡಿಕೊಂಡು ಕತ್ತಲೆಯಲ್ಲಿ ಬೆಡ್ ಮೇಲೆ ಮಲಗಿ ತನ್ನ ಕಣ್ಣೀರಿಗೆ ಸ್ವಾತಂತ್ರ್ಯ ಕೊಟ್ಟ ಅಕ್ಷತಾ ಬಾಗಿಲು ತೆರೆದೇ ಇದೆ ಎಂದು ಕೂಡ ಗಮನಿಸಲಿಲ್ಲ. ಬಾಗಿಲನ್ನು ಕೂಡ ಮುಚ್ಚಿರಲಿಲ್ಲ. ಮುಚ್ಚಿದ ಕಣ್ಗಳಿಂದ ಕಣ್ಣೀರು ದಿಂಬಿನಲ್ಲಿ ಇಂಗಿ ಹೋಗ್ತಾ ಇತ್ತು. ಸೌರಭ್ ಲೈಟ್ ಆನ್ ಮಾಡಿದ ಕೂಡಲೇ ಕೇಳಿದ ಶಬ್ದಕ್ಕೆ ಕಣ್ಣು ತೆರೆದು ನೋಡಿದಾಗ ಕಣ್ಗಳು ನೀರಿನಿಂದ ತುಂಬಿದ್ದುದರಿಂದ ಮಸುಕಾಗಿ ಕಾಣಿಸಿತು ಸೌರಭ್ನ ಆಕೃತಿ. ಕಣ್ಗಳನ್ನು ಒರೆಸ್ಕೊಂಡು ಸರಿಯಾಗಿ ನೋಡಿದಾಗ ತನ್ನ ಎದುರುಗಡೆ ಕುರ್ಚಿಯಲ್ಲಿ ಕೈಯಲ್ಲಿ ತಟ್ಟೆ ಹಿಡ್ಕೊಂಡಿದ್ದನು ಸೌರಭ್. ಇಲ್ಲಿಯವರೆಗೂ ಕಣ್ಣೀರಿನೊಂದಿಗೆ ತುಂಬಿದ ಕಣ್ಗಳಲ್ಲಿ ಈಗ ಒಂದು ಕಿಡಿ ಖುಷಿಯದು. ಅವಳಿಗಾಗಿ ಸೌರಭ್ ಬಂದಿದ್ದಾನೆ ಎಂದು ಸಂತೋಷ. ಆ ಕಿಡಿ ಸೌರಭ್ನ ಕಣ್ಗಳನ್ನು ದಾಟಿ ಹೋಗಲೇ ಇಲ್ಲ. ಹಾಗಿದ್ರೂ ಕೂಡ ಗಮನಿಸದಂತೆ, ಹೇ ಏನದು ಆ ನೋಟ, ಮೊದಲು ಎದ್ದು ಊಟ ಮಾಡು ಎಂದು ಹೇಳಿದ ಸೌರಭ್. ಅಕ್ಷತಾ ಮತ್ತೆ ಹಠ ಮಾಡುತ್ತಾ, ನೀನು ತಿಂದರೆ ಮಾತ್ರ ನಾನು ತಿಂತೇನೆ ಅಂದ್ಲು. ಮತ್ತೆ ಅರೆ ಏನದು ಹುಚ್ಚು ಹುಚ್ಚಾಗಿ ಇದೆಯಾ? ಇಲ್ಲವಾದರೆ ನನ್ನ ಕೈಯಲ್ಲಿ ಸಾಯಬೇಕು ಅಂತ ನಿರ್ಧಾರ ಮಾಡ್ಕೊಂಡಿದೀಯಾ ಹೇಗೆ? ಅನಾಶ್ ಅನಾವಶ್ಯಕವಾಗಿ ಏಟುಗಳನ್ನು ತಿನ್ನಬೇಡ, ಎದ್ದು ತಿನ್ನು ತಿನ್ನು ಎಂದು ಕೋಪದಿಂದ ಹೇಳಿದ. ಇನ್ನು ರಕ್ತದೊತ್ತಡ ಹೆಚ್ಚಾದ ಸೌರಭ್ ಅಕ್ಷತಾಳ ಕೈ ಹಿಡಿದು ಮೇಲಕ್ಕೆ ಎತ್ತಿ ಕುಳಿತುಕೊಂಡು ಅನ್ನವನ್ನು ಮಿಶ್ರಣ ಮಾಡಿ ನಿಲ್ಲದೆ ಹತ್ತು ತುತ್ತುಗಳನ್ನು ನಾನ್ ಸ್ಟಾಪಾಗಿ ಬಾಯಿಗೆ ಹಾಕಿದನು. ಅಕ್ಷತಾ ತಿನ್ನೋದಿಲ್ಲ ಎಂದು ತುಟಿಗಳನ್ನು ಬಿಗಿದು ಮುಚ್ಚಿಕೊಂಡಾಗ ಒಂದೇ ನೋಟದಿಂದ ಅವಳನ್ನು ಹೆದರಿಸಿ ಬೆದರಿಸಿ ಅವನು ಹಾಕಬೇಕು ಅಂತ ಅಂದ್ಕೊಂಡಿದ್ದ ಆಹಾರವನ್ನೆಲ್ಲ ಬಾಯಿಗೆ ತುಂಬಿ ಬಲವಂತವಾಗಿ ಹೊಟ್ಟೆಗೆ ತೂರಿಸಿ ನೀರನ್ನು ಕೂಡ ಅವಳ ಗಂಟಲಿನಲ್ಲಿ ಸುರಿದ್ಬಿಟ್ಟ. ನಂತರ ತಟ್ಟೆಯಲ್ಲಿ ಕೈ ತೊಳೆದುಕೊಂಡು ಪಕ್ಕದಲ್ಲಿದ್ದ ಟೇಬಲ್ ಮೇಲೆ ಇಟ್ಟು ತನ್ನೊಂದಿಗೆ ತಂದಿದ್ದ ಮಾತ್ರೆಗಳನ್ನು ತೆಗೆದು ಗಂಟಲಿಗೆ ಹಾಕಿ ನೀರನ್ನು ಕೂಡ ಹಾಕಿ ಮೂಗನ್ನು ಮುಚ್ಚಿಬಿಟ್ಟನು. ಆ ಹೊಡೆತಕ್ಕೆ ಗುಟುಕು ಎಂದು ನೀರು ಮತ್ತು ಮಾತ್ರೆ ಕೂಡ ನುಂಗಿದ ನಂತರ ಮೂಗನ್ನು ಬಿಟ್ಟು ಇನ್ನೂ ನಿನ್ನ ಇಷ್ಟ ಬಂದ ಹಾಗೆ ಸಾಯಿ ಎಂದು ಹೊರಗಡೆ ಹೋದ ಸೌರಭ್. ಸೌರಭ್ ತಿನ್ನಿಸಿ ಹೊರಗಡೆ ಹೋದ ನಂತರ ಐದು ನಿಮಿಷಗಳ ಕಾಲ ಸಾಮಾನ್ಯ ಸ್ಥಿತಿಗೆ ಬರಲು ಆಗಲೇ ಇಲ್ಲ ಆ ಡಸ್ಕಿ ಪಾಪ. ನಿಲ್ಲದೆ ಹೊಟ್ಟೆಗೆ ತಿಂಡಿಯನ್ನು ತೋರಿಸಿದ್ರಿಂದ ಐದು ನಿಮಿಷಗಳ ನಂತರ ಚೇತರಿಸಿಕೊಂಡ ಆರಾಮಾಗಿ ನೋಡಿದಾಗ ಆ ರೂಮ್ನಲ್ಲಿ ಎಲ್ಲೋ ಇಲ್ಲ ಸೌರಭ್. ಅಕ್ಷತಾ ಪಾಪ ಆತ ಹೊರಗಡೆ ಹೋಗಿ ತುಂಬ ಸಮಯ ಆಗಿತ್ತು. ಅಲ್ಲಿ ಸೌರಭ್ ಇಲ್ಲದನ್ನು ನೋಡಿ ಅಯ್ಯೋ ಅಂದ್ಕೊಂಡು ವೇಗವಾಗಿ ಎದ್ದು ತನ್ನ ರೂಮ್ನಿಂದ ಹೊರಗಡೆ ಬಂದಳು. ಅಕ್ಷತಾ ಎಂಜಲು ತಟ್ಟೆ ಅದೇ ನೆಲದ ಮೇಲೆ ಇರುವ ಟೇಬಲ್ ಮೇಲೆ ಇದ್ದರೆ ಸೌರಭ್ ತನ್ನ ರೂಮ್ಗೆ ಹೋಗಿ ದಡಾಲ್ ಎಂದು ಜೋರಾಗಿ ಬಾಗಿಲು ಹಾಕಿದನು. ಆ ಶಬ್ದಕ್ಕೆ ಬೆಚ್ಚಿಬಿದ್ಲು ಮತ್ತು ತದೇಕ ಚಿತ್ತಳಾಗಿ ಸೌರಭ್ನ ರೂಮ್ ಬಳಿಗೆ ಬಂದು, ಸೌರಭ್ ನೀವು ಕೂಡ ತಿನ್ನು ಬನ್ನಿ ಎಂದು ಬಾಗಿಲನ್ನು ಬಡಿದಾಗ ಶಬ್ದವೇ ಇಲ್ಲ ಸೌರಭ್ನ ಕಡೆಯಿಂದ. ಅರ್ಧ ಗಂಟೆವರೆಗೂ ಬಾಗಿಲನ್ನು ಬಡಿದು ಬಡಿದು ಬಾಗಿಲು ತೆರೆಯದಿದ್ದರೂ ಕೂಡ ಸೌರಭ್ನಿಂದ ನಾಲ್ಕು ಬೈಗುಳಗಳನ್ನು ತಿನ್ಕೊಂಡು ಸುಮ್ಮನೆ ರೂಮ್ಗೆ ಹೋಗಿ ಬೆಡ್ ಏರಿದ್ಲು ಅಕ್ಷತಾ. ಏರಬೇಕಿತ್ತು ಅಷ್ಟೆ. ಪ್ರತಿದಿನ ಸೌರಭ್ನ ಉಕ್ಕಿನ ಅಪ್ಪುಗೆಯಲ್ಲಿ ಚಿಕ್ಕ ಪಾರಿವಾಳದಂತೆ ಒರಗಿ ಮಲಗುವ ತನಗೆ ಆ ರಾತ್ರಿ ಒಬ್ಬಂಟಿ ಪಾರಿವಾಳದಂತೆ ಭಯದಿಂದ ಬೆಳಗ್ಗೆಯಾಗಲು ಕಾಯ್ತಾ ಇದ್ಲು ಅಕ್ಷತಾ. ಅಂದರೆ ಬೆಳಗ್ಗೆಯಾಗುವವರೆಗೂ ಅವಳ ಶಬ್ದ ಕೇಳಿಸಿದ್ರೆ ಶಾಶ್ವತವಾಗಿ ಮ್ಯೂಟ್ ಮಾಡ್ತೇನೆ ಎಂದು ಅವನು ಎಚ್ಚರಿಕೆ ಕೊಟ್ಟಿದ್ದ. ಹಾಗಾಗಿ ಇಲ್ಲಿ ಅವನ ಪರಿಸ್ಥಿತಿ ಇದಕ್ಕೆ ವಿರುದ್ಧವೇನೂ ಇರಲಿಲ್ಲ. ಬೆಳಗ್ಗೆ ಇಲ್ಲದ ಊಟಕ್ಕೆ ಒಂದು ಕಡೆ ಹೊಟ್ಟೆಯಲ್ಲಿ ಕರುಳು ನರನರ ಅಂತ ಕುಣಿತಾ ಇದ್ದರೆ, ಮತ್ತೊಂದು ಕಡೆ ಅಭ್ಯಾಸವಾದ ಅವನ ಒತ್ತಡದ ಚೆಂಡು ಕೈಯಲ್ಲಿ ಇಲ್ಲದೆ, ಸುಮಾರು ಒಂದು ತಿಂಗಳಿಂದ ಅಭ್ಯಾಸವಾದ ಜ್ಯೂಸ್ ಕೂಡ ಇಲ್ಲದೆ, ಒಟ್ಟಿನಲ್ಲಿ ಅವನ ಮೆದುಳಿಗೆ ಗೊತ್ತಾಗದ ಅರ್ಥವಾಗದ ಮನಸ್ಸಿಗೆ ಇಷ್ಟವಾದ ಸಖಿಯ ಸಾಮೀಪ್ಯ ಇಲ್ಲದೆ ನಿದ್ರೆ ಬರದೇ ಇದ್ದಾಗ ನಾನು ಇದ್ದೇನೆ ಬಾ ನನ್ನ ರಾಜ ಎಂದು ಕಪಾಟಿನಲ್ಲಿದ್ದ ಬಾಟಲ್ ಅವನನ್ನು ಪ್ರಚೋದಿಸಿ ಕರೀತಾಯಿತು. ಈ ಕತೆ ಮುಂದುವರಿಯೋದು. ಮುಂದೆ ಏನಾಗುತ್ತೆ ಅಂತ ಕಾದು ನೋಡಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಸಿಗೋಣ ಮುಂದಿನ ಎಪಿಸೋಡಲ್ಲಿ. ಧನ್ಯವಾದಗಳು.